ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Pro Entertainment TV YouTube channel. ನಾನು ರಾಹುಲ್ ಸ್ಟಾರ್. ವಿಜಯ್ ಸೇತುಪತಿ 50 Maharaja cinema release ಆಗಿ ಓಡ್ತಾ ಇದೆ ಅದ್ಭುತವಾಗಿ ಥಿಯೇಟರ್ಗಳಲ್ಲಿ. IBM ಅಷ್ಟೇ, ಎಲ್ಲದೂ ರೇಟಿಂಗ್ ಅಲ್ಲಿ ಆಲ್ಮೋಸ್ಟ್ ಟಾಪ್ ಅಲ್ಲಿ ಇದೆ. ಇದ್ರ ಬಗ್ಗೆ ನಿಮಗೆ ಮೂವಿ ನೋಡಿದಾಗ ಏನು?
ಇಲ್ಲ ಸರ್, ನಾನು ಭಾನುವಾರ ನೋಡಿದೆ ಸಿನಿಮಾ. ಏನಂದ್ರೆ ಪಾಸಿಟಿವ್ ರೆಸ್ಪಾನ್ಸ್ ತೆಲುಗು ಕನ್ನಡ ಸಿನಿಮಾ, ಅದು ಯಾವ ಸಿನಿಮಾನೇ ಭಾಷೆ ಆಗಿರ್ಬೋದು, ಆ ಕಂಟೆಂಟ್ ಇದೆಯಲ್ಲ ಸರ್, ಅದಕ್ಕೆ ಹ್ಯಾಟ್ಸ್ ಆಫ್ ಮಾಡ್ಬೇಕು. ಯಾಕಂದ್ರೆ ಕೆಲವೊಂದು ಬಿಟ್ಕೊಡ್ಬಾರ್ದು, ಆದ್ರೆ ರಿಯಲ್ ಆಗಿ ತೋರಿಸಿದಾರೆ. ನನ್ನ ಮಕ್ಳು ಇದು ಸಂದೇಶ ಅಂದ್ರೆ ನಾವೆಲ್ಲ ನಾರ್ಮಲ್ ಆಗಿ ಮಾತಾಡ್ತೀವಲ್ಲ ಸರ್, ಇವಾಗ ಎಲ್ಲ ರೇಪ್ಗಳಾಗುತ್ತೆ, ನಿಮ್ಮನೆ ಮಕ್ಳಿಗಾರ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಅಂತಾರಲ್ಲ, ಆ ಕಾನ್ಸೆಪ್ಟ್ ಇಟ್ಕೊಂಡೆ ಸಿನಿಮಾ ಮಾಡೋರೆ. ನಿನ್ನ ಮನೆ ಮಗಳಿಗೆ ನೀನೆ ಅಂದ್ರೆ ಎಷ್ಟೊಂದ್ ಜನ ಇವಾಗ ರೇಪ್ಗಳು ಮಾಡೋರಾಗ್ಲಿ, ಮರ್ಡರ್ ಮಾಡೋರಾಗ್ಲಿ, ಇಲ್ಲ ಏನೇ ತಪ್ಪು ಕೆಲಸ ಮಾಡೋರಾಗ್ಲಿ, ಅವ್ರ ಫ್ಯಾಮಿಲಿ ಪ್ರೀತಿಯಿಂದ ನೋಡ್ಕೊಂತಾರೆ, ಚೆನ್ನಾಗೇ ನೋಡ್ಕೊಂತಾರೆ, ಬೇರೆಯವ್ರಿಗೆ ಮೋಸ ಮಾಡ್ತಾ ಇರ್ತಾರೆ. ಅದೇ ಕೆಲಸ ನಿಮ್ ಮನೆಯವ್ರಿಗೆ ನಿನ್ ಕಡೆಯಿಂದಾನೇ ಆಗಿದೆ ಅಂದ್ರೆ ಎಷ್ಟು ನೋವಾಗುತ್ತೆ ಅಂತ ಆ ತೋರ್ಸಿರೋ ವಿಧಾನ ಇದೆಯಲ್ಲ, ತುಂಬಾ ಸಖತ್ತಾಗಿದೆ ಸರ್. ಆಕ್ಟಿಂಗ್ ಆಗ್ಲಿ, ಸಿನಿಮಾ ಆಗ್ಲಿ, ಎಲ್ಲರೂ ನೋಡ್ಬೇಕಾದ್ರೆ ಸಿನಿಮಾ ಇದು. ಇಂಥ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಬಿದ್ರೆ, ಇಂಥ ಸಿನಿಮಾ ದರ್ಶನ್ ಅಂತವ್ರಿಗೆ ಬಿದ್ರೆ ಬೇರೆ ಇನ್ನ ಟಾಪ್ ಲೆವೆಲ್ಗೆ ಹೋಗುತ್ತೆ ಸರ್.
ಇಲ್ಲ, ನೀವ್ ಹೇಳಿದ್ದು
ಇಂಥ ಸಿನಿಮಾ, ಇಂಥ ಕಂಟೆಂಟ್ ಬೇಕು ನಮ್ಗೆ.
ಒಟ್ನಲ್ಲಿ 50ನೇ ಮೂವಿ ಅನ್ನೋದು ವರ್ತ್ ಆಗಿದೆ.
ಖಂಡಿತ ಸರ್, ಒಳ್ಳೆ ಆಕ್ಟರ್ ಅವರು.
ಇದ್ರಲ್ಲಿ ಅದೇ ನೀವು ಆಲ್ಮೋಸ್ಟ್ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾ ಇರ್ತೀರಲ್ಲ, ಸೊ ಹುಡುಗಿರ್ ಬಗ್ಗೆ ರೆಸ್ಪೆಕ್ಟ್ ಇರ್ಲಿ ರೆಸ್ಪೆಕ್ಟ್ ಇರ್ಲಿ, ಅದನ್ನ ನಿಮ್ಮನ್ನ ನೋಡ್ದಂಗೆ ಇತ್ತು ಮೂವಿನಲ್ಲಿ. ಯಾಕಂದ್ರೆ ಯಾರ ಮನೆ ಆಗಿದ್ರು ಅಷ್ಟೇನೆ, ಹೆಣ್ಮಗು ಹೆಣ್ಮಗು ಅಷ್ಟೇನೆ, ಅದಕ್ಕೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅದೇ ಕೊಡ್ಬೇಕು.
ಸತ್ಯ ಸರ್. ಯಾಕಂದ್ರೆ ಇವಾಗ ಪ್ರೀತಿ ಮಾಡ್ಬೇಕು ಎಲ್ಲಾನು, ಅದು ಬಿಟ್ಬಿಟ್ಟು ದ್ವೇಷ ಸಾಧಿಸ್ಕೊಂಡು ಆ ಕೆಟ್ಟದ್ ಇಟ್ಕೊಂಡು ಮೈಂಡ್ ಅಲ್ಲಿ ಏನೋ ಮಾಡಕ್ ಹೋಗಿ ಸಿಕ್ಕಿದೆ ಏನಾಗಲ್ಲ ಬಿಡು, ಆಮೇಲೆ ನೋಡ್ಕೊಂಡ ಲೆಕ್ಕಾಚಾರ ಮಾಡೋ ಒಂದಲ್ಲ ಒಂದೇನೋ ನಿಮ್ ಮನೆಗ್ ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ. ನೀನ್ ಕಂಡವ್ರ ಮನೆಗ್ ಮಾಡಿದ್ರೆ ನಿಮ್ ಮನೆಗ್ ಒಂದಲ್ಲ ಒಂದ ನಿನ್ ಕಡೆಯಿಂದಾನೇ ಆಗುತ್ತೆ, ನಿಂಗೂ ಗೊತ್ತಲ್ಲ. ಆದಾಗ ಅನುಭವಿಸ್ತೀಯ, ಜೀವನ ಪೂರ್ತಿ ಅನುಭವಿಸ್ತೀಯ. ಇದು ಸತ್ಯ, ಅದೇ ಕರ್ಮ.
ಒಟ್ಟಿನಲ್ಲಿ worthable movie.
ಎಲ್ಲಿ ಖಂಡಿತವಾಗ್ಲೂ ಎಲ್ಲಾರು ನೋಡ್ಬೇಕು ಇಂಥ ಸಿನಿಮಾಗಳು. ದಯವಿಟ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಟಾಪ್ ಇರೋಕ್ ಬಂದ್ರೆ ಬೇರೆ ಬೇರೆ ರೇಂಜ್ ಅಲ್ಲಿ ಇಟ್ಟಾಗುತ್ತೆ ಸರ್ ಇಂಥ ಸಿನಿಮಾಗಳು. ದಯವಿಟ್ಟು ಕನ್ನಡ ಇಂಡಸ್ಟ್ರಿ ಇಂಥ ಕಂಟೆಂಟ್ ಬರ್ಬೇಕು. Thank you, thank you sir, thank
Thank you so much. Subscribe ಮಾಡಿ, ಶೇರ್ ಮಾಡಿ, ಹಂಗೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಇಂಟ್ರೋ ಹೇಳ್ಬಿಡಿ, ಯಾಕಂದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾನೆ ನೋಡ್ತಾ ಇದಾರೆ.
you. ದಯವಿಟ್ಟು Pro Entertainment ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ. ನನಗೆ ಸಪೋರ್ಟ್ ಮಾಡ್ತಾ ಇರೋಂಥ ವ್ಯಕ್ತಿ ಅವರು ಅವಾಗಿಂದನೂ ಅಷ್ಟೇ, ನಾನೇನು ಇಲ್ದೇ ಇರೋವಾಗಿಂದನೂ ಸಾಥ್ ಕೊಟ್ಕೊಂಡಿರುವಂತ ವ್ಯಕ್ತಿ ರಾಹುಲ್ ಅವರು. ಈ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಕೇಳ್ಕೊಂತಾ ಇದೀನಿ. ಬೇರೆ ಯಾರ್ದಲ್ಲ, ನಮ್ ತರಾನೇ. ನಾನ್ ಏನಕ್ಕೆ ಯೂಟ್ಯೂಬ್ ಚಾನಲ್ ಮಾಡಿಲ್ಲ ಅಂದ್ರೆ ಇವ್ರವರಲ್ಲ ಅನ್ನೋ ಧೈರ್ಯದಿಂದ ನಾನು ಯಾವ್ದು ಚಾನಲ್ ಮಾಡಿಲ್ಲ. ಇವರು ನಾವೆಲ್ಲ ಆತ್ಮ ಸ್ನೇಹಿತರಿದ್ದಂಗೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you.
Thank you so much. Bye bye.